ಧ್ವನಿ ಇದು ಪ್ರಜೆಗಳ ನಂಬಿಕೆಯ ಧ್ವನಿ ಲಕ್ಷ್ಮೇಶ್ವರ ತಾಲ್ಲೂಕಿನಲ್ಲಿ ಅಕ್ರಮ ಮರಳುಗಾರಿಕೆ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಅಕ್ರಮ ಮರಳು ಸಾಗಾಟ ಎಗ್ಗಿಲ್ಲದೆ ನಡೆಯುತ್ತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆಯ ಜಿಲ್ಲಾಧ್ಯಕ್ಷ ಶರಣುಗೋಡಿ ಆರೋಪಿಸಿದ್ದಾರೆ ಲಕ್ಷ್ಮೇಶ್ವರ ತಾಲೂಕಿನ ಬಟ್ಟೂರು ಪುಟಗಾಂ ಹುಲ್ಲೂರು ಸೇರಿದಂತೆ ಮತ್ತಿತರ ಗ್ರಾಮಗಳಲ್ಲಿ ಮರಳು ಸಾಗಾಣಿಕೆ ನಡೆದಿದೆ ಮರಳು ಗಣಿಗಾರಿಕೆ ತಡೆಯದಿದ್ದರೆ ಸಂಘಟನೆ ವತಿಯಿಂದ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಸಿದರು ವರದಿ ನಾಗರಾಜ ಹಣಗಿ ಪ್ರಜಾಧ್ವನಿ ಲಕ್ಷ್ಮೇಶ್ವರ ಆತ್ಮೀಯ ಎಲ್ಲ ಅಧಿಕಾರಿಗಳೇ ಬಹುಶಃ ಶಿರಟ್ಟಿ ತಾಲೂಕಿನ ಹುಲ್ಲೂರು ಗ್ರಾಮದಲ್ಲಿ ಅಕ್ರಮ ಮರಳು ಸಾಗಾಟಿಗೆ ಬರೀ ಅವ್ಯಾಹತವಾಗಿ ನಡೆದಿದೆ ಸರ್ಕಾರದ ಕಣ್ಣಿಗೆ ಇವತ್ತು ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನು ಮಾಡಿ ಸುಮಾರು ಇಲ್ಲಿರ್ತಕ್ಕಂಥ ಮರಳು ಕಳ್ಳರು ಇವತ್ತಿಲ್ಲಿ ಅನಧಿಕೃತವಾಗಿ ಸ್ಟಾಕ್ ಯಾರ್ಡನ್ನು ಮಾಡಿಕೊಂಡು ಸರ್ಕಾರದ ಅಧಿಕಾರಿಗಳು ಸಹ ವಿಶೇಷವಾಗಿ ಲಕ್ಷ್ಮೇಶ್ವರ್ ತಾಲೂಕಿನಲ್ಲಿ ಏನು ಟಾಸ್ಕ್ ಫೋರ್ಸ್ ಸಮಿತಿಯ ಅಧ್ಯಕ್ಷರು ಮತ್ತು ಆ ಟಾಸ್ಕ್ ಫೋರ್ಸ್ ಸಮಿತಿಯ ಸದಸ್ಯರು ಕಣ್ಣಿಗೆ ಮಣ್ಣೆರೆಚಿ ಬಹುಶಃ ನನಗನ್ನಿಸ್ತದೆ ಆ ಟಾಸ್ಕ್ ಫೋರ್ಸ್ ಸಮಿತಿಯಲ್ಲಿದ್ದಂಥ ಎಲ್ಲ ಅಧಿಕಾರಿಗಳಿಗೂ ಸಹ ಇಲ್ಲಿ ಪ್ರಸಾದ್ ಹೋಗಿದೆ ಅಂತೇಳಿ ಇಂಥ ಒಂದು ಈ ದೊಡ್ಡ ಮಟ್ಟದಲ್ಲಿ ಗಣಿಗಾರಿಕೆ ನಡೆದರೂ ಇದು ಮರಳು ಗಣಿಗಾರಿಕೆ ನಡೆದ್ರು ಸಹ ಇಲ್ಲಿ ಜನ ನೋಡ್ತಾ ಇಲ್ಲ ಎಲ್ಲೇ ಪಕ್ಕದಲ್ಲಿ ಮರಳನ್ನು ಎತ್ತಿ ಫಿಲ್ಟರಿಂಗ್ ಮಾಡುವ ಕಾರ್ಯವೂ ಸಹ ನಡೆದಿದೆ ಅದನ್ನೆಲ್ಲ ನೋಡಿ ನೋಡದಂತಿರುವಂಥ ಅಧಿಕಾರಿಗಳು ಈ ಕೂಡಲೇ ಈ ವ್ಯವಸ್ಥೆ ವಿರುದ್ಧ ಸಮರ ಸಾರಬೇಕು ಇಲ್ಲಿಕಂದ್ರೆ ನಾವೆಲ್ಲರೂ ಸಹ ಪ್ರಗತಿಪರ ಚಿಂತಕರು ಕನ್ನಡಪುರ ಹೋರಾಟಗಾರರು ಒಂದೊಂದು ದಿನ ಈ ವ್ಯವಸ್ಥೆ ವಿರುದ್ಧ ಬೀದಿಗೆ ಹೋರಾಟ ಮಾಡಬೇಕಾಗಿದೆ ತಪ್ಪದಸ್ಥ ಅಧಿಕಾರಿಗಳ ಮೇಲೆ ಶೀಘ್ರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕ್ರಮವನ್ನು ಕೈಗೊಳ್ಳಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ ಪಕ್ಕದಲ್ಲಿ ಇವತ್ತ ಕೃಷಿ ಜಮೀನು ಇರ್ಬೋದು ಇವರೆಲ್ಲರೂ ಮರಳು ಬೆಳಗ ಕಾಟಕ್ಕೆ ಮಳೆಗಾಲದಲ್ಲಿ ಉತ್ತಮವಾದಂಥ ಏನು ಫಸಲನ್ನು ಬೆಳೆಯುವಂಥ ರೈತರು ಇವರ ಕಾಟಕ್ಕೆ ಎದುರಿ ಬೆದರಿ ಬಹುಶಃ ತಮ್ಮ ಪಕ್ಕದಲ್ಲಿ ನೋಡ್ಬೋದು ಇಲ್ಲೇ ಮುಸ್ಕಿನ ಜೋಳವನ್ನು ಹಾಕಿದ್ದಾರೆ ಎಲ್ಲ ಕಡೆ ನೋಡಿದರೂ ಸಹ ಇವತ್ತ ಇಲ್ಲಿ ರೈತರ ಜಮೀನುಗಳಿವೆ ಅಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಸರ್ಕಾರದ ಗೋಮಾಳದಲ್ಲಿ ಏನು ಸರ್ಕಾರದ ಗೋಮಾಳದಲ್ಲಿ ಸಹ ಮರಳನ್ನು ಇವತ್ತ ಇಲ್ಲಿ ಸ್ಟಾಕ್ ಮಾಡಿದರೂ ಸಹ ಅಧಿಕಾರಿಗಳು ಇತ್ತ ಕಡೆ ಗಮನವನ್ನು ಅರ್ತಿಲ್ಲ ಕೇವಲ ಕಾಟಾಚಾರಕ್ಕಾಗಿ ಈ ತಾಲೂಕಿನ ಟಾಸ್ಕ್ ಫೋರ್ಸ್ ಕಮಿಟಿ ಇವತ್ತ ಇಲ್ಲಿ ಕೆಲಸ ಮಾಡ್ತಾ ಇದೆ ಇದರ ವಿರುದ್ಧ ತಾಲೂಕು ಅಧಿಕಾರಿಗಳಾಗಲಿ ಪೊಲೀಸ್ ಇಲಾಖೆ ಆಗಲಿ ಇವತ್ತ ಅರಣ್ಯ ಇಲಾಖೆ ಆಗಲಿ ಏನು ಟಾಸ್ಕ್ ಫೋರ್ಸ್ ಸಮಿತಿಯಲ್ಲಿದ್ದಂಥ ಎಲ್ಲ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೋಬೇಕು ಇಲ್ಲದೆ ಹೋದರೆ ಇದೊಂದು ದೊಡ್ಡ ಪ್ರಮಾಣದಲ್ಲಿ ನಾವು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತೀನಿ